ನಾವು ಯಾರು ಬದುಕಿದ್ದೇವೆ, ಬದುಕಬೇಕು ಅಂತಂದ್ರೆ ಬೇರೆಲ್ಲ ಆ ಬಳಿಕ ಮೊತ್ತ ಮೊದಲು ಬೇಕಾಗುವಂತಹದ್ದು ಪ್ರಾಣವಾಯು, ಆಕ್ಸಿಜನ್. ಆಕ್ಸಿಜನ್ ನಮಗೆ ಕೊಡ್ತಾ ಇರುವಂತಹದ್ದು ಈ ವೃಕ್ಷಗಳು. ವೃಕ್ಷಗಳನ್ನು ಯಾಕೋಸ್ಕರ ನೆಡಬೇಕು? ಹೂ ಸಿಗತ್ತೆ, ಹಣ್ಣು ಸಿಗತ್ತೆ, ಅವೆಲ್ಲ ಸೆಕೆಂಡರಿ, ವರ್ಷಕ್ಕೊಮ್ಮೆ ಕೊಟ್ಟವು. ಆದರೆ ಅನುಕ್ಷಣವೂ ಕೂಡ ನಮಗೆ ಅವು ಪ್ರಾಣವಾಯುವನ್ನು ಕೊಡ್ತಾ ಇದ್ದಾವೆ, ಆಕ್ಸಿಜನ್ ಕೊಡ್ತಾ ಇದ್ದಾವೆ. ಇವತ್ತು ನಾವೇನ್ ಮಾಡ್ತಾ ಇದ್ದೇವೆ? ನಾವು ಪ್ರಕೃತಿಗೆ ಇಂಗಾಲಾಮ್ಲವನ್ನು ಕೊಡ್ತಾ ಇದ್ದೇವೆ, ಅದು ನಮಗೆ ಆಕ್ಸಿಜನ್ ನೀಡ್ತಾ ಇದೆ. ಶ್ವಾಸೋಚ್ಛ್ವಾಸದಿಂದಾಗಿ ಇಂಗಾಲಾಮ್ಲವನ್ನು ನಾವು ಹೊರಗೆ ಬಿಡೋದು ಅದು ಅನಿವಾರ್ಯ. ಆದರೆ ನಾವು ಅಷ್ಟಕ್ಕೆ ನಿಲ್ಲದೆ ವಾಹನಗಳ ಮೂಲಕ, ಕಾರ್ಖಾನೆಗಳ ಮೂಲಕ ಪ್ರಕೃತಿ ಇನ್ನಷ್ಟು ಕೆಡಿಸ್ತಾ ಇದ್ದೇವೆ. ಮನೆಯೊಳಗೆ ಒಂದು ಎ ಸಿ ನಾವು ಇಟ್ಟು ಇಟ್ಟುಕೊಂಡಿದ್ದೇವೆ ಅಂತಂದ್ರೆ ಅದರಿಂದ ಪ್ರಕೃತಿಗೆ ಹಾನಿ ಇದೆ. ಹಾಗಾಗಿ ಒಂದು ಎ ಸಿ ಇಟ್ಟುಕೊಂಡವರು ಕನಿಷ್ಠ ಪಕ್ಷ ಒಂದು ಮರವನ್ನಾದರೂ ಗಿಡವನ್ನಾದರೂ ನೆಟ್ಟು ಮರವನ್ನಾಗಿ ಬೆಳೆಸಬೇಕು. ಇನ್ನು ಯಾರು ಟೂ ವೀಲರ್ ಇಟ್ಟುಕೊಂಡಿದ್ದಾರೆ ಅವರು ಎರಡು ಗಿಡಗಳನ್ನಾದ್ರೂ ನೆಟ್ಟು ಬೆಳೆಸಬೇಕು. ಯಾರು ಫೋರ್ ವೀಲರ್ ಇಟ್ಕೊಂಡಿದ್ದಾರೆ ಅವರು ಕನಿಷ್ಠ ಪಕ್ಷ ನಾಲ್ಕು ಗಿಡಗಳನ್ನಾದ್ರೂ ಬೆಳೆಸಿ ಮರವನ್ನಾಗಿ ಮಾಡಬೇಕು. ಕೇವಲ ಯಾರು ಈ ರೀತಿಯಾಗಿ ಮರಗಿಡಗಳನ್ನು ಪೋಷಿಸ್ತಾ ಇಲ್ಲ ಅವರಿಗೆ ಅವರು ಯಾರೋ ಯಾರೋ ಫಲವನ್ನು ಅಂದ್ರೆ ಆಕ್ಸಿಜನ್ ಅನ್ನು, ಪ್ರಾಣವಾಯುವನ್ನು ಉಪಯೋಗಿಸಿಕೊಂಡು ಬದುಕ್ತಾ ಇದ್ದಾರೆ, ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತಹವರಿಗೆ ಬದುಕುವ ಹಕ್ಕು ಇಲ್ಲ. ಯಾರು ಕನಿಷ್ಠ ಪಕ್ಷ ತಮ್ಮ ಶ್ವಾಸೋಚ್ಛ್ವಾಸಕ್ಕೆ ಬೇಕಾಗಿರತಕ್ಕಂತಹ ಪ್ರಾಣವಾಯುವನ್ನು ಕೂಡ ಸೃಷ್ಟಿ ಮಾಡ್ತಾ ಇಲ್ವೋ ಮರಗಿಡಗಳ ಮೂಲಕ, ಅವರಿಗೆ ಬದುಕುವ ಹಕ್ಕು ಹೇಗೆ? ಹಾಗಾದ್ರೆ ಸಾಯ್ತೇವೆ ಅಂತಂದ್ರೆ ಸಾಯುವ ಹಕ್ಕು ಇಲ್ಲ. ಯಾಕೆ? ಸತ್ತರೆ ಅವನು ಸುಡ್ಲಿಕ್ಕೆ ಒಂದು ಕಟ್ಟಿಗೆ ಬೇಕು. ಯಾರೋ ನೆಟ್ಟ ಕಟ್ಟಿಗೆಯನ್ನು, ಮರವನ್ನು ಕಡಿದು ಕಟ್ಟಿಗೆಯನ್ನಾಗಿ ಮಾಡಿ ಇವನ ಹೆಣ ಸುಡಬೇಕು. ಅವನು ಮರಗಿಡವನ್ನು ನೆಟ್ಟು ಬೆಳೆಸಿಲ್ಲ ಅಂತಂದ್ರೆ ಅವನಿಗೆ ಸಾಯುವ ಹಕ್ಕು ಇಲ್ಲ. ಹಾಗಾದ್ರೆ ನೋಡಿ, ಬದುಕುವ ಹಕ್ಕು ಇಲ್ಲ, ಹಾಗಾದ್ರೆ ಸಾಯುವ ಹಕ್ಕು ಇಲ್ಲ. ಹಾಗಾದ್ರೆ ಬದುಕಲೂಬೇಕು, ಒಂದ್ ದಿವಸ ನಾವು ಸಾಯಲೂಬೇಕು. ಅದಕ್ಕೋಸ್ಕರ ಎಲ್ಲರೂ ಕೂಡ ಮರಗಿಡಗಳನ್ನು ಬೆಳೆಸಲೇಬೇಕು, ಪ್ರಕೃತಿಯ ಸಂರಕ್ಷಣೆಯನ್ನು ಮಾಡ್ಲೇಬೇಕು.
ಗುರುಗಳೇ, ಈಗಾಗಲೇ ಒಂದು ಸಣ್ಣ ಮಿಯಾವಾಕಿ ವನವನ್ನು ನಿರ್ಮಿಸಿದ್ದು, ಅದರಿಂದ ಸ್ಫೂರ್ತಿ ಪಡೆದು ಈಗಾಗಲೇ ಆರು ಕಡೆ ಮಿಯಾವಾಕಿ ವನಗಳು ಬಂದಿವೆ. ಅದಲ್ಲದೆ ನಮ್ಮ ಪರಿವಾರದ ಸದಸ್ಯರು ನಾನು ಒಂದು ಮಿಯಾವಾಕಿ ವನವನ್ನು ಮಾಡ್ತೇನೆ ಅಂತ ಹೇಳಿ ನಿರ್ಧಾರ ತಗೊಂಡಂತಹ ಒಂದು ಹದಿಮೂರರಿಂದ ಹದಿನಾಲ್ಕು ಸದಸ್ಯರು ಇಲ್ಲಿ ಉಪಸ್ಥಿತರಿದ್ದಾರೆ. ನಿಮ್ಮ ಆಶೀರ್ವಾದ ಈ ನಿರ್ಧಾರ ಮಾಡಿದಂತಹ ಸದಸ್ಯರಿಗೆ ಒಂದು ಸಿಗ್ಲಿ ಮತ್ತು ತಾವು ತಮ್ಮ ಚಾತುರ್ಮಾಸ ವ್ರತಾಚರಣೆ ಮುಗ್ದ ನಂತರ ನಿಮ್ಮ ಆಶೀರ್ವಾದವನ್ನು ನಾವು ಬಂದು ತಗೊಳ್ತೇವೆ. ತಾವು ಸಹ ಸಮಯ ಇದ್ದಾಗ ನಮ್ಮ ಈ ಮಿಯಾವಾಕಿ ವನಕ್ಕೆ ಭೇಟಿ ಕೊಟ್ಟು ನಮ್ಗೆ ಆಶೀರ್ವಾದ ನೀಡ್ಬೇಕಂತ ಹೇಳಿ ನಾನು ಕೇಳ್ತಾ ಇದ್ದೇನೆ ಗುರುಗಳೇ ತಮ್ಮ ಹತ್ರ.
ಅವಶ್ಯ ದೇವರ.
ದೇವರು ಒಳ್ಳೇದು ಮಾಡ್ಲಿ.
ಧನ್ಯವಾದ.